ದೂರದೃಷ್ಟಿಯ ಫಲವಾಗಿ ಪ್ರಾರಂಭವಾದಂತಹ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಸುವರ್ಣ ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಸ್ವಾಮಿಯವರು, ಮಾನ್ಯ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ಅವರು, ಹಾಗೆ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳಾದ ನಜೀರ್ ಅಹಮದ್ ಅವರು, ಮಾಜಿ ಸಚಿವರಾದ ಆಗಮಿಸಿರುವಂತಹ ತಮ್ಮೆಲ್ಲರೂ ಕೂಡ ಆತ್ಮೀಯವಾಗಿ ಸ್ವಾಗತಿಸಲಿದ್ದಾರೆ. ಆ ಪ್ರಧಾನ ಕಾರ್ಯದರ್ಶಿಗಳು ಜೀವಿ ಶಾಸ್ತ್ರ ಪರಿಸ್ಥಿತಿ ಹಾಗೂ ಮತ್ತು ಪರಿಸರ ಇಲಾಖೆ ಶ್ರೀ ಶ್ರೀನಿವಾಸಲು ಅವರು.
ಎಲ್ರಿಗೂ ನಮಸ್ಕಾರ. ಇವತ್ತು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ HM Revanna ಸಾಹೇಬರು ಬಂದಿದ್ದಾರೆ. ಅವರನ್ನ ಮಂಡಳಿಯ ಅಧ್ಯಕ್ಷರು ಗೌರವಿಸಬೇಕಾಗಿ ನಾನು ಕೇಳ್ತೀನಿ.
ನಮ್ಮ ರಾಜ್ಯದ ಸರ್ವ ಜನಾಂಗದ ನಾಯಕ, ನಿನ್ನೆ ಇಡೀ ರಾಜ್ಯದ ಜನ ಬಸವ ತತ್ವದ ಆಧಾರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷನಾದ ನಂತರ ನಿಯಂತ್ರಣ ಮಂಡಳಿಯ ಸಮಸ್ಯೆಗಳನ್ನ ಮುಖ್ಯಮಂತ್ರಿಗಳ ಮುಂದೆ ಸಚಿವರೊಡನೆ ನಾನು ಬೇಡಿಕೆ ಇಟ್ಟಾಗ ಮಾಲಿನ್ಯ ನಿಯಂತ್ರಣ ಮಂಡಳಿ ಜವಾಬ್ದಾರಿನಲ್ಲಿ
ಕಾರ್ಯಕ್ರಮಕ್ಕೆ ಮತ್ತೋರ್ವ ಘನ ಉಪಸ್ಥಿತಿ ಮುನಿಯಪ್ಪ ಸಾಹೇಬರು ಬಂದಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಮಂಡಳಿಯ ಅಧ್ಯಕ್ಷರು.
ಇಂದಿರಾ ಗಾಂಧಿಯವರ ದೂರದೃಷ್ಟಿಯಂತೆ ಅಂದು ಪ್ರಾರಂಭವಾದಂತಹ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಇಂದು ಸುವರ್ಣ ಸಂಭ್ರಮದಲ್ಲಿದ್ದೀವಿ. ಲಾಂಛನ ಕೂಡ ಲೋಕಾರ್ಪಣೆ ಆಗಿದೆ. ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ. ಧನ್ಯವಾದಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ. ಹಾಗೂ ಇದೀಗ ನಾವೆಲ್ಲರೂ ಕೂಡ ಚಪ್ಪಾಳೆ ಮುಖೇನ ಸಾಕ್ಷಿಯಾಗೋಣ. ಫ್ಲಾಗ್ ಆಫ್ ಆಗ್ತಾ ಇದೆ EV ವಾಹನಗಳಿಗೆ.
ಮತ್ತೊಂದು ಸಂತೋಷದ ವಿಚಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾಲಿನ್ಯ ನಿಯಂತ್ರಣ ಮಂಡಳಿ ವತಿಯಿಂದ ನಗರದಲ್ಲಿ ಸಂಚಾರ ಮಾಡೋದಕ್ಕೆ ಮುಖ್ಯಮಂತ್ರಿಗಳಿಗೆ ವಿಶೇಷವಾದಂಥ ನೀಡೋ ತೀರ್ಮಾನದಲ್ಲಿದ್ದೀವಿ ಸರ್.
ಧನ್ಯವಾದಗಳು. ಪರಿಸರ ಕಾಳಜಿಯಿಂದ ಈ ಒಂದು ವಿಶೇಷ ಘೋಷಣೆ.